ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯವೇನೆಂದರೆ, ನೀವು ತಮ್ನೇಲ್ನಲ್ಲಿ ಕಂಡಂತೆಯೇ ನಮ್ಮ karnataka ಚಲನಚಿತ್ರ ನಟರಾದಂತಹ darshan ರವರು ಜೈಲಿಗೆ ಹೋಗಿ ಅವರಿಗೆ ಸಿಕ್ಕಿದಂತಹ ರಾಜ್ಯಾತಿಥ್ಯ ಎಂದು ಹೇಳಿದರೆ, ಅಲ್ಲಿರುವಂತಹ ಕಾನ್ಸ್ಟೇಬಲ್ಗಳು ಮತ್ತಿತರ ಪೊಲೀಸ್ ಅಧಿಕಾರಿಗಳು ಅವರಿಗೆ ಸಿಗರೇಟ್ಗಳನ್ನು ಹಾಗೂ ಚಹಾಗಳನ್ನು ತೆಗೆದುಕೊಟ್ಟು ಅವರಿಗೆ ಒಳ್ಳೆಯ ರಾಜನಂತೆ ಅವರನ್ನು ನೋಡಿಕೊಂಡಿದ್ದಾರೆ. ಇದು karnatakaದಲ್ಲೆಲ್ಲೂ ಈಗ ಬಹಳ ಉತ್ತಮವಾಗಿ ಚರ್ಚೆಯಾಗುತ್ತಿರುವಂತಹ ವಿಷಯವಾಗಿದೆ. ಈಗ karnataka ಪೊಲೀಸರು darshan ರವರನ್ನು ಆ ಜೈಲಿನಿಂದ ಬಳ್ಳಾರಿ ಜೈಲಿಗೆ, ಬಳ್ಳಾರಿ ಜೈಲು ಎಂದು ಹೇಳಿದರೆ ಅದು ದೊಡ್ಡ ಜೈಲಾಗಿದೆ, karnatakaದಲ್ಲಿ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿದೆ ಬಳ್ಳಾರಿ ಜೈಲು ಎಂಬುದು. ಆ ಜೈಲಿಗೆ ಈಗ ಅವರನ್ನು ಸ್ಥಳಾಂತರಗೊಳಿಸಲಾಗಿದೆ. ಒಬ್ಬ ವ್ಯಕ್ತಿಯನ್ನು ಕೊಂದ ಕೇಸಿನಲ್ಲಿ ಜೈಲಿಗೆ ಹೋಗಿದ್ದಾರೋ ಅಥವಾ ಮತ್ತಿತರ ಪುಣ್ಯಕರ್ಮಗಳನ್ನು ಮಾಡಿ ಹೋಗಿದ್ದಾರೋ ಎಂಬುದಾಗಿದೆ ಈಗಿನ ಜನರ ಪ್ರಶ್ನೆ ಎಂಬುದು. ಆ ರೀತಿಯಲ್ಲಿ ಆ ಪೊಲೀಸ್ ಅಧಿಕಾರಿಗಳು ಅವರಿಗೆ ಸಿಗರೇಟ್ಗಳು, ಚಹಾಗಳನ್ನು ನೀಡಿ ಅವರಿಗೆ ರಾಜ್ಯಾತಿಥ್ಯವನ್ನು ನೀಡಿದ್ದಾರೆ. ಇದು ಬಹಳ ಖಂಡನೀಯವಾದ ವಿಷಯವಾಗಿದೆ. ಬಳ್ಳಾರಿ ಜೈಲಿಗೆ ಹತ್ತು ವರ್ಷಗಳ ಮುಂಚೆ darshan ರವರು ಹೋಗಿದ್ದಾರೆ, ಯಾಕಂದರೆ ಸಿನಿಮಾ ಶೂಟಿಂಗ್ಗೆ ಬೇಕಾಗಿ. ಆದರೆ ಅದೇ ಹತ್ತು ವರ್ಷದ ನಂತರ ಎಂದು ಹೇಳಿದರೆ ಈ ಒಂದು ವಾರಗಳ ಎಡೆಯಲ್ಲಿ ಅವರು ಬಳ್ಳಾರಿ ಜೈಲಿಗೆ ಹೋದದ್ದು ಒಬ್ಬ ಪ್ರಮುಖ ಆರೋಪಿಯಾಗಿ ಆಗಿದೆ.
ಯಾಕೆ ಬೇಕಾಗಿ?
ಸಿನಿಮಾ ನಟರೇ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದಾರೆ ಎಂಬುದು ನಮಗೆ ಅರ್ಥವಾಗುತ್ತಿಲ್ಲ. ಪ್ರೀತಿಯ ಸಹೋದರರೇ, ಸಿನಿಮಾ ನಟರು ಎಂದು ಹೇಳಿದರೆ ಈ ಸಮೂಹದಲ್ಲಿ ನಮ್ಮ ಸಮಾಜದಲ್ಲಿ ಇನ್ಫ್ಲೂಯೆನ್ಸರ್ಗಳಾಗಿದ್ದಾರೆ, ಸ್ವಾಧೀನವನ್ನು ಪಡೆದಂತಹ ವ್ಯಕ್ತಿಗಳಾಗಿದ್ದಾರೆ. ಅವರು ಮಾಡಿದಂತೆ ಅವರನ್ನು ನೋಡಿ ಅವರ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು ಅವರು ಮಾಡಿದಂತೆ ಎಂದು ಹೇಳಿದರೆ ಅವರ ಕೂದಲಿನ ಸ್ಟೈಲ್ಗಳಾಗಲಿ, ಅವರು ಜೀವನದಲ್ಲಿ ನಡೆಸುವಂತಹ ಮತ್ತಿತರ ಚಟುವಟಿಕೆಗಳಾಗಲಿ, ದಾನಗಳಾಗಲಿ, ಇಂತಹ ವಿಷಯಗಳೆಲ್ಲವನ್ನೂ ಕೂಡ ಅವರ ಅಭಿಮಾನಿಗಳು ಅವರನ್ನು ಕಂಡು ಕಲಿಯುತ್ತಾರೆ. ಹಾಗೆ ಒಬ್ಬ ರೋಲ್ ಮಾಡೆಲ್ ಆಗಿರುವಂತಹ ಸಮಯದಲ್ಲಿ ಯಾಕೆ ಬೇಕಾಗಿ ಇಂತಹ ತಪ್ಪುಗಳನ್ನು ಮಾಡಬೇಕು? ಇಂತಹ ನಟರು ತಪ್ಪುಗಳನ್ನು ಮಾಡುವುದು ಇದು ಮೊದಲೇನೂ ಅಲ್ಲ. ಇದಕ್ಕಿಂತ ಮುಂಚೆ karnatakaದಲ್ಲಿ, ಭಾರತದಲ್ಲೆಲ್ಲೂ ಕೂಡ ನಾವು ಕಂಡಂತಹ ವಿಷಯಗಳೇ ಆಗಿದೆ. ಹಿಂದಿ ಆ್ಯಕ್ಟರ್ಸ್ಗಳಾಗಲಿ, kannada ಆ್ಯಕ್ಟರ್ಸ್ಗಳಾಗಲಿ, ಮಲಯಾಳಿ ಆ್ಯಕ್ಟರ್ಸ್ಗಳಾಗಲಿ, ಈಗ ಒಂದು ವಾರಗಳೆಡೆಯಲ್ಲಿ ಮಲಯಾಳಿ ಆ್ಯಕ್ಟರ್ಸ್ಗಳೆದುರಾಗಿ ಅವರ ನಟಿಗಳೇ ನಟರ ವಿರುದ್ಧವಾಗಿ ಕೇಸುಗಳನ್ನು ನೀಡುತ್ತಿದ್ದಾರೆ. ಯಾಕಂದರೆ ಅಂದು ಸುಮಾರು ವರ್ಷಗಳ ಮುಂಚೆ ಅವರಿಗೆ ನಡೆಸಿದಂತಹ ನಟರು ನಟಿಯರಿಗೆ ನಡೆಸಿದಂತಹ ಲೈಂಗಿಕ ದೌರ್ಜನ್ಯಗಳನ್ನಾಗಿದೆ ಅವರು ಹೊರಬಿಡುತ್ತಿರುವುದು. ನಟರು ಮಾತ್ರವಲ್ಲ, ಸಂವಿಧಾಯಕರು, ಪ್ರೊಡ್ಯೂಸ್ಗರು ಪ್ರೊಡ್ಯೂಸರ್ಗಳು ಮತ್ತು ಎಡಿಟರ್ಸ್ಗಳು ಮತ್ತಿತರ ಎಲ್ಲರೂ ಅಧಿಕ ಜನರು ಕೂಡ ಅವರಿಗೆ ನೀಡಿದಂತಹ ಕಿರುಕುಳಗಳನ್ನು ಈಗ ಅವರು ಬಯಲುಪಡಿಸುತ್ತಿದ್ದಾರೆ. ದೊಡ್ಡ ದೊಡ್ಡ ಪ್ರಮುಖ ನಟರೇ ಈಗ ಸಿಕ್ಕಿಬೀಳುತ್ತಿದ್ದಾರೆ. ಒಂದು ನಾಲ್ಕೈದು ನಟರಿಗೆ ಈಗಾಗಲೇ ಕೇಸನ್ನು ದಾಖಲಿಸಿ ಆಗಿದೆ. darshan ರವರ ವಿಷಯ ಹೇಳುವುದಾದರೆ, ಕೊಲ್ಲಲ್ಪಟ್ಟಂತಹ ವ್ಯಕ್ತಿಯು darshan ರವರ ಅಪ್ಪಟ ಅಭಿಮಾನಿಯಾಗಿದ್ದರು ಎಂದು ನಾವು ನ್ಯೂಸ್ಗಳಲ್ಲಿ ಕಂಡಿದ್ದೇವೆ. ಈ darshan ಹಾಗೂ ಇವರ ಗ್ಯಾಂಗ್ ಮಾಡಿದಂತಹ ಕೊಲೆಯು ಬಹಳ ಕ್ರೂರವಾದ ರೇ ಕೊಲೆಯಾಗಿದೆ. ನಾವೆಲ್ಲರೂ ಕೂಡ ಅದರ ನ್ಯೂಸ್ಗಳು ಮತ್ತಿತರ ಇಮೇಜ್ಗಳನ್ನು ಕಂಡವರಾಗಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಇಂತಹ ನಟರನ್ನು ಬಹಿಷ್ಕರಿಸಬೇಕಿದೆ. ಇವರ ಬರ್ತ್ಡೇಗಳು ಬರುವಾಗ ಮತ್ತಿತರ ವಿಷಯಗಳು ಬರುವಾಗ ಅವರ ಅಪ್ಪಟ ಅಭಿಮಾನಿಗಳು ಅವರಿಗೆ ಬೇಕಾಗಿ ಕಟೌಟ್ಗಳನ್ನು ಮಾಡಿಕೊಂಡು ಅದಕ್ಕೆ ಹಾಲುಣಿಸಿ ಮತ್ತಿತರ ರೀತಿಯಲ್ಲಿ ಅವರು ಸಂಭ್ರಮಿಸುತ್ತಾರೆ.
ಇವರ
ಆದರೆ ಇಂತಹ ಕಿಡಿಗೇಡಿಗಳು ಆ ಅಪ್ಪಟ ಅಭಿಮಾನಿಗಳನ್ನೇ ಕೊಲ್ಲುತ್ತಿದ್ದಾರೆ ಎಂದು ಹೇಳುವಾಗ ಬಹಳ ದುಃಖಕರವಾದ ವಿಷಯವಾಗಿದೆ.
ಪ್ರೀತಿಯ
ಸಹೋದರರೇ, ಸಿನಿಮಾ ಎಂಬುದು ಇಂದು ಸಮಾಜಕ್ಕೆ ಅಥವಾ ಸಮೂಹಕ್ಕೆ, ಮನುಷ್ಯರಿಗೆ ತಪ್ಪುಗಳನ್ನು ಮಾಡಲು ಪ್ರೇರೇಪಿಸುವಂತಹ ಅಥವಾ ತಪ್ಪುಗಳನ್ನು ಮಾಡಲು ಕಲಿಸುವಂತಹ ಒಂದು ಪ್ಲ್ಯಾಟ್ಫಾರ್ಮ್ ಆಗಿಬಿಟ್ಟಿದೆ. ಯಾಕಂದರೆ ಇಂದು ಈ ಸಮಾಜದಲ್ಲಿ ನಡೆಯುವಂತಹ ಕೊಲೆಗಳು, ಕಳ್ಳ ಕಳ್ಳತನ ಹಾಗೂ ಅತ್ಯಾಚಾರ ಮತ್ತಿತರ ಎಲ್ಲ ವಿಷಯಗಳು ಕೂಡ ಬ್ಯಾಂಕ್ಗಳಲ್ಲಿ ಗಳಲ್ಲಿ ಹೇಗೆ ದರೋಡೆ ಮಾಡಬಹುದು ಅಥವಾ ಆ ದರೋಡೆ ಮಾಡಿದ ನಂತರ ಹೇಗೆ ರಕ್ಷೆ ಹೊಂದಬಹುದು, ಹೇಗೆ ಅತ್ಯಾಚಾರವೆಸಗಬಹುದು, ಹಾಗೆ ಮತ್ತಿತರ ಎಲ್ಲ ವಿಷಯಗಳನ್ನು ಕೂಡ ತಪ್ಪುಗಳನ್ನು ಮಾಡಲು ಕಲಿಸುವಂತಹ ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಿದೆ ಸಿನಿಮಾ ಎಂಬುದು. ಈ ಹತ್ತಿರವಾಗಿ ನಮ್ಮ ಭಾರತದಲ್ಲಿ ನಡೆದಂತಹ ಕೋಲ್ಕತ್ತಾದಲ್ಲಿ, ಭಾರತದ ಕೋಲ್ಕತ್ತಾ ಸ್ಟೇಟ್ನಲ್ಲಿ ನಡೆದಂತಹ ಒಂದು ಕೊಲೆ ನಾವು ನೋಡಿರಬಹುದು. ಅಥವಾ karnatakaದಲ್ಲಾಗಲಿ, ಕೇರಳದಲ್ಲಾಗಲಿ, ಮತ್ತಿತರ ಸ ಸ್ಟೇಟ್ಗಳಲ್ಲಿ ನಾವು ಕಂಡಂತಹ ವಿಷಯಗಳಾಗಿದೆ. ಅತ್ಯಾಚಾರಗಳು, ರೇಪ್ ಕೇಸ್ಗಳು, ಮತ್ತಿತರ ಕಳ್ಳತನಗಳು ಎಲ್ಲವೂ ಕೂಡ ಅಧಿಕವೂ ಕೂಡ ಮಾಡಿದ್ದು ಈ ಸಿನಿಮಾಗಳನ್ನು ನೋಡಿ ಅದರಲ್ಲಿ ಪ್ರೇರಣೆಗೊಂಡು ಆಗಿದೆ ಎಂದು ನಾವೆಲ್ಲರೂ ಕೂಡ ಒಂದು ಒಮ್ಮೆ ನೋಡಿದರೆ, ಚಿಂತಿಸಿದರೆ ಗೊತ್ತಾಗುವಂತಹ ವಿಷಯವಾಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಸಿನಿಮಾವನ್ನು ಬಹಿಷ್ಕರಿಸಬೇಕಿದೆ. ನಾವು ಥಿಯೇಟರ್ಗಳಿಗೆ ಹೋಗಿ ಹಣವನ್ನು ಕೊಟ್ಟು ಅದನ್ನು ನೋಡುವಾಗ ಅದರಲ್ಲಿ ಪ್ರತಿಫಲ ಲಭಿಸುವುದು ಆ ಸಿನಿಮಾವನ್ನು ಮಾಡಿದಂತಹ ನಟರಿಗೆ. ಅದು ಬರೀ ಒಂದು ನಾಟಕ ಮಾತ್ರವಾಗಿದೆ. ನಾವು ಯಾವುದನ್ನು ಕೂಡ ನಂಬಬಾರದು. ಅವರು ಆ ಸಿನಿಮಾದಲ್ಲಿ ಮಾಡುವಂತಹ ಎಲ್ಲವೂ ಕೂಡ ಬರೀ ನಾಟಕವಾಗಿದೆ. ಅವರ ರಿಯಲ್ ಲೈಫ್ ಅದು ಅಲ್ಲ. ಸ್ಕ್ರೀನ್ ಎದುರಲ್ಲಿ, ಕ್ಯಾಮರಾದ ಎದುರಲ್ಲಿ ಮಾಡುವಂತಹ ಬರೀ ನಾಟಕಗಳಾಗಿದೆ. ಇದು ನಮಗೆ ಗೊತ್ತಿರುವಂತಹ ವಿಷಯವೂ ಕೂಡ ಆಗಿದೆ. ಆದರೂ ಕೂಡ ಅವರಿಗೆ ಬೇಕಾಗಿ ಸಾಯುವಂತಹ ಅದೆಷ್ಟೋ ಸಾಧು ಜನರು. ಇಂತಹ ಹೀಗೆ ನಾವೊಮ್ಮೆ ನೋಡಿದರೆ ಸಾಧ್ಯ ಸಾಧ್ಯವಾಗಬಹುದು, ಗೊತ್ತಾಗಬಹುದು. darshanರ ಎದುರಾಗಿ darshanರ ಅಪ್ಪಟ ಅಭಿಮಾನಿಯಾಗಿದ್ದರು ಈ ವ್ಯಕ್ತಿಯು. ಅವರನ್ನೇ ಕೊಂದು ಹಾಕಲು ಬೇಕಾಗಿ ಆ ರ್ಯಾಂಕ್ ಆ ಗ್ಯಾಂಗ್ನಲ್ಲಿ ಇವರೂ ಕೂಡ, darshanರವರು ಕೂಡ ಒಳಪಟ್ಟರು.
ಇಲ್ಲಿ ನಮಗೆ ತಿಳಿಯಲು ಸಾಧ್ಯವಾಗಬಹುದು, ಅವರಿಗೆ ಬೇಕಾಗಿ ಸಾಯಲು ಬೇಕಾದರೂ ರೆಡಿ ಇರುವಂತಹ ಅಪ್ಪಟ ಅಭಿಮಾನಿಯಾಗಿದ್ದರು ಈ ವ್ಯಕ್ತಿಯು. ಅವರನ್ನೇ ಕೊಲ್ಲಲು ಮುಂದಾಗಿದ್ದರೆ ಇಂತಹ ಅದೆಷ್ಟೋ ಆ್ಯಕ್ಟರ್ಸ್ಗಳಿರಬಹುದು. ಆದ್ದರಿಂದ ನಾವು ಯಾರನ್ನು ಕೂಡ ಅಮಿತವಾಗಿ ಪ್ರೀತಿಸಬಾರದು. ಇಂತಹ ನಾಟಕಗಳನ್ನು ನೋಡಲು ನಾವು ಹೋಗಬಾರದು. ಅವರಿಗೆ ಅದರಲ್ಲಿ ಕೋಟಿ ಕೋಟಿ ಹಣ ಸಿಗುತ್ತದೆ. ನಮಗೆ ನೋಡಿದರೆ ಒಂದು ಎಂಟರ್ಟೈನ್ಮೆಂಟ್ ಸಿಗಬಹುದು. ಆದರೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ತಪ್ಪುಗಳಿರುವಂತಹ ಒಂದೇ ಒಂದು ಪರ್ಸೆಂಟೇಜ್ ಸರಿ ಇದ್ದರೆ ಇದರಲ್ಲಿ ನಾವು ಈ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ತಪ್ಪುಗಳಿರುವುದರಿಂದ ಇದನ್ನು ನಾವು ಬಹಿಷ್ಕರಿಸಬೇಕಾಗಿ ಬರುತ್ತದೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡುವುದು, ಇಂತಹ ನಾಟಕಗಳನ್ನು ನೋಡುವುದು ಅಥವಾ ಇಂತಹ ಕಿಡಿಗೇಡಿಗಳಿಗೆ ಸಪೋರ್ಟ್ ಮಾಡುವುದನ್ನು ನಿಲ್ಲಿಸಬೇಕು. ಈಗಲೂ ಕೂಡ ಇವರು ಜೈಲಿನಲ್ಲಿರುವಾಗಲೂ ಅವರಿಗೆ ಬೇಕಾಗಿ ಹೋರಾಡುವಂತಹ ಅದೆಷ್ಟೋ ಹುಚ್ಚ ಅಭಿಮಾನಿಗಳು ಕೂಡ ಹೊರಗಿದ್ದಾರೆ. ಅವರಲ್ಲಿ ನನಗೆ ಹೇಳಲಿಕ್ಕಿರುವುದು, ಸಾಕು, ನಿಲ್ಲಿಸಿ. ಇಂತಹ ವ್ಯಕ್ತಿಗಳಿಗೆ ನೀವು ಯಾಕೆ ಬೇಕಾಗಿ ಸಪೋರ್ಟ್ ಮಾಡುತ್ತಿದ್ದೀರಿ? ಸ್ವಂತ ಅಭಿಮಾನಿಯನ್ನೇ, ಸಾಯಲು ರೆಡಿಯಾಗಿರುವಂತಹ ಅಭಿಮಾನಿಯನ್ನೇ ಕೊಲೆ ಮಾಡಲು ಬೇಕಾಗಿ ಸಪೋರ್ಟ್ ಮಾಡಿದ್ದರೆ ಇನ್ನು ನಿಮಗೂ ಕೂಡ ಇಂತಹ ಸ್ಥಿತಿ ಬರಲ್ಲ ಎಂದು ಎಂದು ಯಾವ ಗ್ಯಾರಂಟಿಯನ್ನು ನೀವು ನೀಡುತ್ತೀರಿ? ಭಾರತದಲ್ಲಿ ಈಗ ಈ ಇತ್ತೀಚೆಗೆ ಅತ್ಯಾಚಾರಗಳು, ರೇಪ್ ಕೇಸ್ಗಳು, ಕಳ್ಳತನ, ಕೊಲೆ ಇಂತಹ ನೀಚವಾದ ಕೃತ್ಯಗಳು ಅಧಿಕವಾಗುತ್ತಿದೆ. ಇದರೆದುರಾಗಿ ಭಾರತ ಸರ್ಕಾರವು ಒಳ್ಳೆಯ ರೀತಿಯ ಕಠಿಣ ಶಿಕ್ಷೆಯನ್ನು, ಕಠಿಣ ಕ್ರಮವನ್ನು ಕೈಗೊಳ್ಳಲಿದ್ದರೆ ಕೈಗೊಳ್ಳದಿದ್ದರೆ ಇಂತಹ ಕೃತ್ಯಗಳು ಅಧಿಕವಾಗುವುದಲ್ಲದೆ ಒಮ್ಮೆಯೂ ಇದು ಕೊನೆಗೊಳ್ಳುವುದಿಲ್ಲ ಎಂದು ನಾನು ಹೇಳಲು ಇಚ್ಛೆಪಡುತ್ತೇನೆ. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ.